Hi hello everyone, welcome to my channel. ಇವತ್ತು ನನಗೆ ಆರ್ಡರ್ ಇದೆ, ಮೇಕಪ್ ಆರ್ಡರು, ಅದಕ್ಕೆ ಹೋಗಬೇಕು. ಮನೇಲೆಲ್ಲ ಕೆಲಸ ಮಾಡಿಬಿಟ್ಟು ಇನ್ನು ಮಕ್ಕಳು ಮಲಗಿದ್ದಾರೆ ನೋಡಿ. ಎದ್ದೋಳು ಅಂದರೆ ಎದ್ದೊಳ್ತಾ ಇಲ್ಲ. ನನಗೂ ಕೂಡ ಟೈಮ್ ಆಯಿತು, ಈಗ ನಾನು ಹೊರಡಬೇಕು.
ಮಕ್ಕಳನ್ನ ಸ್ಕೂಲ್ಗೆ ರೆಡಿಯಾಗಿ ಹೋಗಿ ಅಂತ ಹೇಳಿಬಿಟ್ಟು ನಾನು ಕೂಡ ಹೊರಟೆ. ನನಗೆ ಇಲ್ಲಿಂದ ಲೊಕೇಶನ್ ಒಂದು ಹಾಫ್ ಆನ್ ಅವರ್ ಇತ್ತು, ಅದಕ್ಕೆ ನಾನು ರೆಡಿಯಾಗಿ ಹೋಗ್ತಾಯಿದ್ದೀನಿ. ಎಷ್ಟು ಎಬ್ಬಿಸಿದ್ರೂ ಮಕ್ಕಳು ಎದೋಳಿಲ್ಲ. ಸರಿ ಎದ್ದು ರೆಡಿಯಾಗಿ ಅಂತ ಹೇಳಿಬಿಟ್ಟು ನಾನು ಹೊರಟೆ. ಮತ್ತು ಲೊಕೇಶನಿಗೆ ಬಂದು ನಾನು ಮೇಕಪ್ ಐಟಮ್ ಎಲ್ಲ ಅರೇಂಜ್ ಮಾಡಿಕೊಂಡೆ. ಇನ್ನೂ ಕ್ಲೈಂಟ್ ಬಂದಿರಲಿಲ್ಲ, ವೆಯ್ಟ್ ಮಾಡ್ತಿದ್ದೆ. ಆಮೇಲೆ ಕ್ಲೈಂಟ್ ಬಂದು ರೆಡಿ ಆಗಿ ರೆಡಿ ಮಾಡಿ ಮೇಕಪ್ ಮಾಡಿ ನಾನು ಫೋಟೋಶೂಟ್ ನಡೀತಿತ್ತು. ಇದು ಔಟ್ಡೋರು ಮತ್ತು ಇಂಡೋರ್ ಕೂಡ ನಡೆಯುತ್ತೆ ಇಲ್ಲಿ. ಔಟ್ಡೋರ್ ಆದಮೇಲೆ ಇಂಡೋರ್ ನಡೀತಿತ್ತು. ಸೆಕೆಂಡ್ ಸೆಕೆಂಡ್ ಕಾಸ್ಟ್ಯೂಮ್ ಇತ್ತು ಅವ್ರದ್ದು. ಸೆಕೆಂಡ್ ಕಾಸ್ಟ್ಯೂಮ್ ಬಂದು ಸ್ಯಾರಿ ಇತ್ತು. ಸೆಕೆಂಡ್ ಕಾಸ್ಟ್ಯೂಮ್ ಸ್ಯಾರಿ ಇತ್ತು ಅಂದ್ಬಿಟ್ಟು ನಾನು ಅಲ್ಲೇ ವೆಯ್ಟ್ ಮಾಡಿ ಅವ್ರಿಗೆ ಸ್ಯಾರಿ ವೇರ್ ಮಾಡಿಸಿ ಆ್ಯಂಡ್ ಹೇರ್ ಸ್ಟೈಲ್ ಚೇಂಜ್ ಮಾಡಿ ರೆಡಿ ಮಾಡಿ ನಾನು ಮನೆಗೆ ಬಂದೆ. ಸ್ವಲ್ಪ ಸ್ಯಾರೀಸು ಕೊರಿಯರ್ ಇತ್ತು, ಅದಕ್ಕೆ ಬೇಗ ಬೇಗ ಬರ್ಕೋತಾ ಇದ್ದೆ. ಇವತ್ತು ಸೋಮವಾರ ಎಲ್ಲ ತುಂಬ ಜನ ಇರ್ತಾರೆ ಅಂತ ಹೇಳಿಬಿಟ್ಟು ಬೇಗ ಬೇಗ ನಾನು ಪ್ಯಾಕ್ ಮಾಡಿ ಬರ್ಕೊಂಡು ತೊಗೊಂಡೋಗಿ ಪೋಸ್ಟ್ ಮಾಡೋಣ ಅಂತ ಹೇಳಿ ಬರ್ಕೊಳ್ತಾ ಇದ್ದೀನಿ. ಮನೇನೂ ಕ್ಲೀನ್ ಮಾಡಬೇಕಿತ್ತು, ನಾಳೆ ಹಬ್ಬ ಇದೆ ಅಂತ ಹೇಳಿಬಿಟ್ಟು ತುಂಬ ಅಂದರೆ ತುಂಬ ಕೆಲಸ ಇತ್ತು ಮನೆಯಲ್ಲಿ. ಮತ್ತು ಬ್ಲೌಸಸ್ಸು ತುಂಬ ಇತ್ತು ಸ್ಟಿಚ್ ಮಾಡೋದು, ಅದೆಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಬೇಗ ಪ್ಯಾಕ್ ಮಾಡಿ ನೋಡೋಣ ಎಷ್ಟು ಜನ ಇರ್ತಾರೋ ಗೊತ್ತಿಲ್ಲ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಜನ ಇದ್ದರೆ ನನಗೂ ಲೇಟ್ ಆಗುತ್ತೆ ತುಂಬಾ. ಸರಿ ಅಂತ ಹೇಳಿ ತೊಗೊಂಡು ಹೋಗ್ತಾ ಇದ್ದೀನಿ. ಬಂದು ಮನೆಯಲ್ಲೂ ಕೆಲಸ ಮಾಡಬೇಕು, ಬ್ಲೌಸಸ್ಸು ಇದ್ದಾವೆ ಸ್ಟಿಚ್ ಮಾಡಬೇಕು ಅಂತ ಹೋದೆ. ಅಷ್ಟೊಂದು ಜನ ಇರಲಿಲ್ಲ, ತುಂಬ ಜನ ಇರಲಿಲ್ಲ. ಸರಿ ಮನೆಗೆ ಬಂದು ಬ್ಲೌಸಸ್ ಇತ್ತು ಸ್ಟಿಚ್ ಮಾಡ್ತಾಯಿದ್ದೆ. ತುಂಬ ಬ್ಲೌಸಸ್ ಇತ್ತು. ಸ್ಟಿಚೆಲ್ಲ ಆದಮೇಲೆ ಒಂದು ಕ್ಲೈಂಟ್ ಬಂದುಬಿಟ್ಟು ನನ್ನ ಹತ್ರನೇ ಸ್ಯಾರಿ ತೊಗೊಂಡು croptop ಟೈ ಸ್ಟೈಲಲ್ಲಿ ಸ್ಟಿಚ್ ಮಾಡಿಸ್ಕೊಂಡ್ರು. ಇದು ನೋಡಿ ಫೈನಲ್ ಲುಕ್ಕು. ಸ್ಕರ್ಟ್ ಬಂದು ಈ ಥರ ಬರುತ್ತೆ. ಬ್ಲೌಸ್ ಬಂದು ಕಾಲರ್ ನೆಕ್ ಬರುತ್ತೆ, ಸೈಡಲ್ಲಿ ಜಿಪ್ ಬರುತ್ತೆ, back side full over all close ಇರುತ್ತೆ. ತುಂಬ ಚೆನ್ನಾಗಿ ಬಂದಿದೆ ಇದು ಔಟ್ಫಿಟ್ಟು, ನನಗೂ ತುಂಬ ಇಷ್ಟ ಆಯಿತು. ಈ ಥರ ಯಾರಿಗಾದರೂ ಬೇಕು ಅಂದರೆ ನನ್ನ ಕೆ ವಿ ಕಲೆಕ್ಷನಲ್ಲಿ ನಂಬರ್ ಕೊಟ್ಟಿದ್ದೀನಿ. ಆ ನಂಬರಲ್ಲಿ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಆ ನಂಬರ್ಗೆ ನೀವು ಡಿ ಎಮ್ ಮಾಡಿದ್ರೆ ನಾನು ಸ್ಟಿಚ್ ಮಾಡಿ ಕೊಡ್ತೀನಿ. ಹಾಗೆ ಸ್ವಲ್ಪ ಐಟಮ್ ಬೇಕಿತ್ತು ಮನೆಗೆ ರೇಷನ್ನು, ಅದಕ್ಕೆ dmart ಗೆ ಹೋಗೋಣ ಅಂತ ಹೇಳಿಬಿಟ್ಟು ನಾನು ನನ್ನ ಮಗ ಇಬ್ಬರೇ ಹೊರಟ್ರೆ. ನನ್ನ ಚಿಕ್ಕ ಮಗ ಟ್ಯೂಷನ್ಗೆ ಹೋಗಿದ್ದ, ನಾನು ಇವನ್ನ ಕಳಿಸಿರ್ಲಿಲ್ಲ. ನಾವು ಒಂದೇ ಒಂದು ಪಿಲ್ಲೋ ಕವರ್ ಸಿಕ್ತು, ಇನ್ನೆರಡು ಪಿಲ್ಲೋ ಕವರ್ ಬೇಕಿತ್ತು, ಸಿಗಲೇ ಇರಲಿಲ್ಲ ನಮಗೆ. ಸರ್ಚ್ ಮಾಡಿ ಮಾಡಿ ನನ್ನ ಮಗ ಹುಡ್ಕಿ ಹುಡ್ಕಿ ಫೈನಲಿ ಹುಡುಕಿ ತೊಗೊಂಡು ಬಂದ. ಇನ್ನು ನಾನು ಹಂಗೆ ಒಂದು ಸ್ವಲ್ಪ ಐಟಮ್ಸ್ ಬೇಕಿತ್ತಲ್ಲ ಎಲ್ಲನೂ ತೊಗೊಳ್ತಾ ಇದ್ದೆ. ಡಿಮಾರ್ಟಲ್ಲೂ ತುಂಬ ಕ್ರೌಡ್ ಇತ್ತು, ಹಬ್ಬ ಅಲ್ವಾ ಅಂತ ಹೇಳ್ಬಿಟ್ಟು ತುಂಬ ಜನ ಇದ್ದರು. ಅಷ್ಟು ಜನದಲ್ಲಿ ಯಾವಾಗ ಅವಾಗ ಆಚೆ ಹೋಗ್ತಿರೋ ಅನ್ನೋ ಅಂತ ಇತ್ತು. ಫೈನಲಿ ನಾವು ಎಲ್ಲ ತೊಗೊಂಡು ಮನೆಗೆಲ್ಲ ಬೇಕಾಗಿತ್ತು ಎಲ್ಲ ತೊಗೊಂಡು ಮನೆಗೆ ಬಂದ್ರಿ. ಹಬ್ಬದ ಸಾಮಾನೆಲ್ಲ ನೋಡಿ ನಾನು ಇಷ್ಟೊಂದು ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೀನಿ.
ಬೆಳಗ್ಗೆಯಿಂದ ಫ್ರೀನೇ ಇಲ್ಲ. ಒಂದು ಕಡೆ ಮೇಕಪ್ಪು, ಒಂದು ಕಡೆ ಸ್ಟಿಚಿಂಗು, ಒಂದು ಕಡೆ ಆರ್ಡರ್ಸು ಎಲ್ಲ ಮಾಡೋ ಅಷ್ಟರಲ್ಲಿ ಸಾಕು ಸಾಕಾಗ್ಬಿಡುತ್ತೆ. ಮನೆಯಲ್ಲೆಲ್ಲನೂ ಕ್ಲೀನ್ ಮಾಡಬೇಕು ಹಬ್ಬಕ್ಕೆ, ಮತ್ತು ಕ್ಲೈಂಟ್ಸ್ನ ಬಿಟ್ಕೊಡೋಕ್ಕೂ ಆಗಲ್ಲ, ಬ್ಲೌಸು ಸ್ಟಿಚ್ ಮಾಡಬೇಕು, ಸ್ಯಾರಿ ಬುಕ್ಕಿಂಗ್ ಆಗಿರೋದನ್ನು ಪೋಸ್ಟ್ ಮಾಡಬೇಕು, ಮತ್ತು ಮೇಕಪ್ ಆರ್ಡರ್ನೂ ಬಿಟ್ಕೊಡೋಕ್ಕಾಗಲ್ಲ, ಮೇಕಪ್ಪು ಮಾಡಬೇಕು. ವರ್ಕ್ ಅಂತ ಬಂದಮೇಲೆ ಎಲ್ಲನೂ ಮಾಡಬೇಕು. ನಾನಂತೂ ಕೆಲಸ ಅಂತ ಬಂದರೆ ಫಸ್ಟು ಕೆಲಸನೇ ನೋಡ್ತೀನಿ, ಮಿಕ್ಕಿದೆಲ್ಲ ಆಮೇಲೆ ಮಾಡ್ತೀನಿ. ಬಟ್ ಎಲ್ಲ ಕೆಲಸ ಮಾಡಿ ನಾನು dmart ಗೆ ಹೋಗಿ ಡಿಮಾರ್ಟಲ್ಲೆಲ್ಲ ಐಟಮ್ಸ್ ಎಲ್ಲ ತೊಗೊಂಡು ಬೇಕಾಗಿರೋದೆಲ್ಲ ತೊಗೊಂಡು ಬಂದೆ. ತುಂಬ ದಿನ ಆಗಿತ್ತು ನಾನು ರೇಷನ್ ಏನೂ ತೊಗೊಂಬಂದಿರಲಿಲ್ಲ ಮನೆಗೆ. ಇವತ್ತು ಹೋಗಿ ಎಲ್ಲನೂ ಪರ್ಚೇಸ್ ಮಾಡ್ಕೊಂಡು ಬಂದೆ. ಆಮೇಲೆ ಹಬ್ಬಕ್ಕೆ ಬೇಕಾಗಿರೋ ಐಟಮ್ಸ್ ಎಲ್ಲನೂ ತೊಗೊಂಡು ಬಂದೆ. ಬರೋಷ್ಟರಲ್ಲಿ ಹತ್ತು ಗಂಟೆ ಆಯಿತು. ಈಗ ಊಟ ಮಾಡಿ ಮಲ್ಕೊಂಡು ಇನ್ನು ಬೆಳಗ್ಗೆ ಹಬ್ಬ ಸ್ಟಾರ್ಟ್ ಮಾಡಬೇಕು. ಬಟ್ ಹಬ್ಬ ಸ್ಟಾರ್ಟ್ ಮಾಡ್ತೀನಿ, ಬಟ್ ನಾಳೆ ಏನೇನು ಪ್ರೋಗ್ರಾಮ್ಸ್ ಇದೆ ಅಂತಲೂ ಗೊತ್ತಿಲ್ಲ. ಬಟ್ ನೋಡೋಣ ನಾಳೆ ಏನೇನಿದೆ ಅಂತ. ಬಟ್ ಇವತ್ತಿನ ಡೇ ಮುಗೀತು. ಈ video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching.